ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಹಾಗಾದ್ರೆ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಾಗ ನಾವು ಹಲಸಂದಿ ಕಾಳು ಕಟ್ಲೆಟ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಹಲಸಂದಿ ಕಾಳು ವಡೆ ಅಲ್ರಿ, ಕಟ್ಲೆಟ್. ಯಾಕಂದ್ರೆ ಇವನ್ನ ನಾವು ಫ್ರೈ ಮಾಡಾತಿಲ್ರಿ. ಏನು ಮಾಡಾತೀವಿ? ಶಾಲೋ ತವಾ ಫ್ರೈ ಮಾಡಾತೀವ್ರಿ. ಏನೇ ಇಲ್ರಿ, ಕಾಳನ್ನ ಹಲಸಂದಿ ಕಾಳು, ಹಸಿ ಹಲಸಂದಿ ಕಾಳನ್ನ ಚಂದಾಗ ತೊಳೆದು ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಕರಿಬೇವು ಹಾಕಿ ಚಂದಾಗ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊರಿ. ಭಾಳ ಸಣ್ಣ ಮಾಡಬೇಡ್ರಿ. ಆಮೇಲೆ ಕಾಳು ಇರಂಗಿಲ್ಲ ರೀ, ಅಷ್ಟು ತರಿ ತರಿಯಾಗಿ ರುಬ್ಕೊರಿ. ರುಬ್ಕೊಂಡಿನ ಮೇಲೆ ಏನು ಮಾಡ್ತೀರಿ, ಒಂದು ಪ್ಯಾನ್ ಇಡ್ರಿ ಅಥವಾ ದೋಸೆ ಹಂಚಾದರೂ ಇಡ್ಬೋದು ರೀ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದು ಹಂಚು ಚಂದ ಕಾದ್ಮೇಲೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ತೊಗೊಂಡು ಅದ್ರ ಮೇಲೆ ಹಿಂಗೆ ಫ್ಲ್ಯಾಟಾಗಿ ಕಟ್ಲೆಟ್ ಮಾಡ್ತೇವಲ್ರಿ, ಆ ರೀತಿ ಮಾಡಿರಿ. ಅವೇನು ಅಂಟ್ಕೊಳ್ಳಲ್ರಿ, ಯಾಕಂದ್ರೆ ನಾವು ಆಯಿಲ್ ಆಲೇ ಅಪ್ಲೈ ಮಾಡಿರ್ತೀವಿ, ಹಾಗಾಗಿ ಏನು ಅಂಟ್ಕೊಂಡಿರಲ್ಲ. ಹಿಂಗೆ ಅದ್ರ ತುಂಬ ದೋಸೆ ಹಂಚು ತುಂಬ ಎಷ್ಟು ಹಾಕ್ಯಾವಲ್ರಿ ಅಷ್ಟು ಕಟ್ಲೆಟ್ನ ಮಾಡಿ ಹಿಂಗೆ ಬಿಡ್ರಿ. ಐದು ನಿಮಿಷಕ್ಕೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ ಉಲ್ಟಾ ಮಾಡಿ ನೋಡಿರಿ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ಆಯಿಲ್ ಬಿಡ್ರಿ. ಅವು ನಾನ್ ಸ್ಟಿಕ್ಕಿ ಅಂಟ್ಕೊಳ್ಳೋದ್ರಿಲ್ರಿ. ನಾವು ಈ ಹಲಸಂದಿ ಕಾಳು ವಡೆನ ಫ್ರೈ ಕೂಡ ಮಾಡ್ಬೋದು, ಆದರೆ ನಾವೇನು ಮಾಡಿರ್ತೀವಿ, ಅಕ್ಕಿ ಅಥವಾ ಏನೋ ಯಾವುದಾದ್ರೂ ಏನೋ ಹಿಟ್ಟು ಅದಕ್ಕೆ ಆ್ಯಡ್ ಮಾಡಿರೋದಿಲ್ಲ ರೀ. ಎಣ್ಣೆನೂ ವೇಸ್ಟ್ ಆಗಬಾರ್ದು, ಹೆಲ್ತಿಗೂ ಚಲೋ ಇರ್ಬೇಕಂದ್ರೆ ಏನು ಮಾಡ್ತೀರಿ, ಈ ರೀತಿ ಹಲಸಂದಿ ಕಾಳ್ದು ಕಟ್ಲೆಟ್ ಮಾಡ್ಕೊಂಡು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಭಾಳ ಟೇಸ್ಟ್ ಆಗಿದ್ದು ರೀ. ಮಕ್ಕಳಂತೂ ಎಂಜಾಯ್ ಮಾಡ್ಕೊತ ತಿಂದರು. ಅವರು ಸಾಸ್ ಜೋಡಿನೂ ತಿಂದ್ರಿ ಇವನ್ನ. ಭಾಳ ಟೇಸ್ಟ್ ಆಗಿದ್ದು ರೀ. ನೋಡಿರಿ, ಆಯಿಲ್ ಈ ಥರ ಕಡಿಮೆ ಅನ್ಸಿದ್ರೆ ಮ್ಯಾಲೆ ಆಯಿಲ್ ಅಪ್ಲೈ ಮಾಡಿರಿ. ಭಾಳ ಟೇಸ್ಟಿ ಆಗಿದ್ವು ಹಲಸಂದಿ ಕಾಳು ಕಟ್ಲೆಟ್. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಮಾಡ್ತೀವಿ ರೀ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.
ಮಕ್ಕಳಿಗೆ ಕೈಯಾಗ ಹಿಡ್ಕೊಂಡು ತಿನ್ನಾಕು ಚಲೋ ಆಕ್ಯವ್ರಿ. ನಮಗೂ
ರೈಸ್ ಒಳಗೆ ರೊಟ್ಟಿ ಜೊತೆಗೆ ಮಸ್ತ್ ಟೇಸ್ಟ್ ಅನ್ನಿಸ್ತೇವ್ರಿ. ಎಣ್ಣೆನೂ ವೇಸ್ಟ್ ಆಗಲ್ರಿ, ಈ ಕಡೆ ಹೆಲ್ತಿಗೂ ಭಾಳ ಚಲೋ ರೀ. ರುಚಿ ರುಚಿಯಾದ ಅಲಸಂದಿ ಕಾಳು ಕಟ್ಲೆಟ್ ಮನ್ಯಾಗೊಮ್ಮೆ ಟ್ರೈ ಮಾಡಿ ನೋಡಿರಿ.
ನೋಡಿರಿ, ರೆಡಿ ಆದಮೇಲೆ ಈ ಥರ ಕಾಣ್ತೇವ್ರಿ. ಎರಡು ಕಡೆ ಈಕ್ವಲ್ ಬೇಯಿಸ್ಬೇಕ್ರಿ ಅವನ್ನ, ಚೆಂದಾಗಿ ಬೇಯ್ತೇವ್ರು. ಭಾಳ ದೊಡ್ಡ ದೊಡ್ಡವಂತರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟಿಷ್ಟು ಕೈಯಾಗ ಹಿಡ್ಕೊಂಡು ಮಕ್ಕಳಿಗೆ ತಿನ್ನೋಷ್ಟು ಈಸಿಯಾಗಿ ಮಾಡಿರಿ, ಮಸ್ತ್ ಆಕ್ಕೇವ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು ಮನ್ಯಾಗ ಅಲಸಂದಿ ಕಾಳಿದ್ರೆ. Hi Janu.
Hi mummy.
ಕಾಳು ವಡೆ ಹೆಂಗಾಗ್ಯವು?
ಮಸ್ತ್ ಆಗ್ರಿ mummy. Thank you.
Thank you.
Welcome.
Chotu Chotu ಹೆಂಗಾಗ್ಯವು?
Mummy ಹೋಗ್ಯಾವ ಥೋಡಾ.